ಹೌದು, ಯಾಕೆ ಇಷ್ಟೆಲ್ಲ ಸ್ಟೋರಿಗಳೆಲ್ಲ ಬರ್ದು, ಸ್ಟೋರಿ ಅಂದರೆ ಅದು ಕಥೆಯಲ್ಲ, ರಿಯಲ್ ಆಗಿ ನಡೆದಂಥ ಘಟನೆಗಳು ಯಾಕೆ ಬರೆದು ಕೊಟ್ಟಿದ್ದಾನೆ? ಡೈಲಿ ನಾವು ಅದನ್ನು ಓದುವಾಗ ನಮಗೂ ನಮ್ಮ ಲೈಫಲ್ಲಿ ಇದಕ್ಕಿಂತ ಹೆಚ್ಚಾಗಿ ದೇವರು ಮಾಡ್ತಾನೆ. ಅದಕ್ಕೆ ಬೈಬಲ್ ಹೇಳ್ತೈತೆ, ಅದನ್ನು ನಂಬುವಾಗ, ಅದನ್ನು ಓದುವಾಗ ನಮ್ಮಲ್ಲಿ ಏನು ಬರ್ತೈತೆ? ವಿಶ್ವಾಸ ಬರ್ತೈತಂತೆ. ನಾವು ನೋಡ್ತೇವೆ ವಿಶ್ವಾಸ ನಮ್ಗೆ ಹೇಗೆ ಬರ್ತದೆ ಅಂತ ಒಂದು ಉದಾಹರಣೆ ನಿಮ್ಗೆ ತೋರಿಸ್ತೇನೆ. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 11ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಮೋಶೆಯನ್ನ ನಂಬಿಕೆಯಿಂದ ಬಚ್ಚಿಟ್ರಂತೆ. Hebrew chapter 11 verse 23.
ಮೋಶೆ ಹುಟ್ಟಿದಾಗ ಅವನ ತಂದೆ ತಾಯಿಗಳು ಕೂಸು ಸುಂದರವಾಗಿದೆ ಎಂದು ನೋಡಿ ಅರಸನ ಅಪ್ಪಣೆಗೆ ಭಯಪಡದೆ ನಂಬಿಕೆಯಿಂದಲೇ ಅವನನ್ನು 3 ತಿಂಗಳು ಬಚ್ಚಿಟ್ಟರು.
ಮೋಶೆ ಹುಟ್ಟಿದಾಗ ಅವನ ತಂದೆ ತಾಯಿಗಳು ಕೂಸು ಸುಂದರವಾಗಿದೆ ಅಂತ ನೋಡಿ ಸಾಕು. ನೋಡಿದ್ರ, ಈ ಇಷ್ಟೇ ಬರ್ದಿರೋದು ಅದರಲ್ಲಿ, ಅದು ಬಿಟ್ಟು ಬೇರೆ ಏನು ಬರ್ದಿಲ್ಲ. ಅದು ಬಿಟ್ಟು ಬೇರೆ ಏನು ಬರ್ದಿದ್ಯಾ? ಬಚ್ಚಿಟ್ರಂತೆ. ಯಾರನ್ನ? ಮೋಶೆನ ಬಚ್ಚಿಟ್ರಂತೆ, ನಂಬಿಕೆಯಿಂದಲೇ ಬಚ್ಚಿಟ್ರಂತೆ, ನಂಬಿಕೆಯಿಂದ ಬಚ್ಚಿಟ್ರಂತೆ. ಹಾಲೆಲೂಯ. ಪ್ರಿಯ ದೇವ ಮಕ್ಕಳೇ, ಮಗು ಅಳಲ್ವಾ? ಮಗು ಅಳ್ತೈತೆ ಅಲ್ವಾ? ಯೋಚನೆ ಮಾಡ್ರಿ. ಅಲ್ಲಿ ಏನು ಆಜ್ಞೆ, ರಾಜಾಜ್ಞೆ ಆಗಿದೆ, ಗಂಡ್ಮಕ್ಳನ್ನೆಲ್ಲ ಸಾಯಿಸ್ರಿ, ಐಗುಪ್ತ ದೇಶದಲ್ಲಿ ಗಂಡ್ಮಕ್ಳನ್ನೆಲ್ಲ ಸಾಯಿಸ್ರಿ, ಹೆಣ್ಮಕ್ಳು ಮಾತ್ರ ಉಳಿಸ್ರಿ ಅಂದ ರಾಜಾಜ್ಞೆ ಆಗಿದೆ. ಎಲ್ಲ ಮಕ್ಕಳು ಸತ್ತೋದ್ರು, ಆದ್ರೆ ಒಂದು ಮಗು ಮಾತ್ರ ನಂಬಿಕೆಯಿಂದ ಕಾಪಾಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ನಂಬಿಕೆ ದೇವ್ರ ಮೇಲೆ, ಖಂಡಿತ ದೇವ್ರ ಮಗುನ ಉಳಿಸ್ತಾನೆ. 3 ತಿಂಗಳು ಮಗು ಹತ್ತಿರಲ್ವಾ? ಮಾತಾಡಿ, ಅಳುವಿನ ಶಬ್ದ ಕೇಳಿಸಿ ಏನೋ ತೊಂದರೆ ಆಗಿರಲ್ವಾ? ಬಟ್ ಬೈಬಲ್ ಹೇಳ್ತೈತೆ, ಅವ್ರಿಗೆ ನಂಬಿಕೆ ಇತ್ತು, ಖಂಡಿತ ದೇವರು ಈ ಮಗುವನ್ನ ಉಳಿಸ್ತಾರೆ, ಈ ಮಗುವನ್ನ ದೇವರು ಉಳಿಸ್ತಾರೆ. 3 ತಿಂಗಳು ಆ ಮಗುವನ್ನ ಕಾಪಾಡಿದ್ರಂತೆ. ಹೇಗೆ ಕಾಪಾಡಿದ್ರು? ದೇವರ ಮೇಲಿಟ್ಟ ನಂಬಿಕೆ, ಖಂಡಿತ ದೇವರು ಈ ಮೋಶೆನ ಕಾಪಾಡ್ತಾನೆ. ಆ ಮಗು ಅಳ ಶಬ್ದ ಶತ್ರುಗಳಿಗೆ ಕೇಳಿಸಿರ, ಎಸ್, ಯಾರ ಕಣ್ಣಿಗೂ ಆ ಮಗು ಕಾಣಿಸ್ದ ಹಾಗೆ ಆ ತಂದೆ ತಾಯಿಗಳ ಬಳಿಯಲ್ಲಿ ದೇವರು ಅದನ್ನು ಕಾಪಾಡಿದ್ರು. ಅಂದ್ರೆ ಅವರ ತಂದೆ ತಾಯಿಗಳ ಆ ಮಗುವಿನ ಮೇಲೆ ಇಟ್ಟಂದ, ಅಂದ್ರೆ ಆ ತಂದೆ ತಾಯಿಗಳು ದೇವರ ಮೇಲೆ ಇಟ್ಟಂತ ನಂಬಿಕೆ ಆ ಮಗುವನ್ನ 3 ತಿಂಗಳು ಕಾಪಾಡಿದ್ರಾಯ್ತು. ಅಕ್ಕಪಕ್ಕದೆಲ್ಲ ಮನೆಗಳು, ಸೈನಿಕರೆಲ್ಲ ಓಡಾಡ್ತಾ ಇದ್ದಾರೆ. ಯೋಚನೆ ಮಾಡ್ರಿ, ಆ ಮಗುನ ಹೆಂಗೆ ಕಾಪಾಡಿರ್ಬೋದು ನಂಬಿಕೆಯಿಂದ. ಅದನ್ನು ಬರೆದಿಟ್ಟಿದ್ದಾರೆ. ಅದಾದ್ಮೇಲೆ ನಂಬಿಕೆಯಿಂದ ಅವರಮ್ಮ ಏನ್ ಮಾಡಿದ್ಲಂತೆ, ತಗೊಂಡೋಗಿ ಅದನ್ನ
ಸಾಕು.
ಎಲ್ಲಿ ಬಿಟ್ರಂತೆ? ಅದನ್ನ ಎತ್ಕೊಂಡೋಗಿ ನದಿಯಲ್ಲಿ ಬಿಟ್ರು, ನೈಲ್ ನದಿಯಲ್ಲಿ.
ಯೋಚನೆ ಮಾಡ್ರ, ಆ ನೈಲ್ ನದಿಯಲ್ಲಿ ಬಹಳವಾಗಿ ಮೊಸಳೆಗಳಿತ್ತಂತೆ. ದೇವ್ರ ಮೇಲೆ ನಂಬಿಕೆಯಿಂದನೇ ಬಿಟ್ಟಿದೆ ಅದನ್ನ. ಹಲ್ಲೆಲೂಯ. ಈ ಕಡೆ ತಿರುಗಿದ್ರೆ ಮೊಸಳೆ, ಆ ಕಡೆ ತಿರುಗಿದ್ರೆ ಮೊಸಳೆ. ಬಿಟ್ರು ಅದನ್ನ, ಅದು ಹೋಯ್ತು. ಸ್ಟ್ರೈಟಾಗಿ ಹೋಗಿ ಫರೋಹನ ಮಗಳ ಹತ್ರನೇ ಹೊಟ್ಟೋಯ್ತು ಅದು. ಇದೆಲ್ಲ ನಂಬಿಕೆ ರೀ. ಮೋಶೆಯ ತಂದೆ ತಾಯಿ ನಂಬಿಕೆಯಲ್ಲಿ ಕೆಲಸ ಮಾಡಿದ್ರು. ಇದನ್ನ ನಾವು ಓದುವಾಗ ನಾವು ಯೋಚನೆ ಮಾಡ್ತೀವಿ, ಬ್ರದರ್ ನಾಳೆ ಬೆಳಿಗ್ಗೆ ಸಾಲದವ್ನು ಬಂದ್ಬಿಡ್ತಾನೆ ಬ್ರದರ್, ಅಷ್ಟೇ ನನ್ನ ಕತೆ ಮುಗೀತು ಬ್ರದರ್, ನನಗೆ ವಾರಂಟ್ ಕೊಟ್ಬಿಡ್ತಾನೆ ಬ್ರದರ್, ಕತೆ ಮುಗೀತು ಬ್ರದರ್, ಬ್ಯಾಂಕ್ ಮನೆ ಹತ್ರ ಬಂದ್ಬಿಟ್ಟೆ ಬ್ರದರ್. ರೇ, ದೇವ್ರ ವಾಕ್ಯ ಕೇಳ್ರಿ ಫಸ್ಟು. ದೇವ್ರ ವಾಕ್ಯಕ್ಕೂ ಬೋಧಿಸೋರ್ಗೂ ತಿರಸ್ಕಾರವಾಗಿ ನಡ್ಕೊಳ್ಳುವಾಗ ಬ್ಯಾಂಕವನು ಬರ್ತಾನೆ, ಸಾಲದವರು ಬರ್ತಾರೆ, ಎಲ್ಲರೂ ಬರ್ತಾರೆ ನಮ್ಮ ಮನೆ ಹತ್ರ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ನೀವು ನಡ್ಕೊಳ್ಳುವಾಗ ನೀವು ಯಾರ ಕಣ್ಣಿಗೆ ಕಾಣದ ಹಾಗೆ ದೇವರು ನಿಮ್ಮನ್ನು ಕಾಪಾಡಿ ಆ ಸಾಲಗಳಿಂದ, ಆ ಕಷ್ಟಗಳಿಂದ ದೇವರು ನಿಮ್ಮನ್ನು ಬಿಡುಗಡೆ ಮಾಡುವ ದೇವನಾಗಿದ್ದಾನೆ. ದೇವರಿಗೆ ರೆಬಲ್ ಆಗಿರಬಾರ್ದು, ನಾವು ದೇವರಿಗೆ ಅಧೀನರಾಗಬೇಕು. ಇವತ್ತು ಅನೇಕರು ದೇವರಿಗೆ ರೆಬಲ್. ನೋ, ದೇವರ ವಾಕ್ಯಕ್ಕೆ ಯಾರು ಅಧೀನರಾಗ್ತಾರೋ ಅವರ ಜೀವಿತ ದೇವರು ಉನ್ನತ ಸ್ಥಿತಿಗೆ ದೇವರು ತರುವ ದೇವನಾಗಿದ್ದಾನೆ. ಈ ದಿನಗಳಲ್ಲಿ ನಾವು ಯಾವುದನ್ನು ನಂಬಬೇಕಾಗಿದೆ? ದೇವರ ವಾಕ್ಯವನ್ನು ನಾವು ನಂಬಬೇಕಾಗಿದೆ. ಯಾವುದನ್ನು ಮಾತಾಡಬೇಕು ಮನೆಯಲ್ಲಿ? ದೇವರ ವಾಕ್ಯವನ್ನು ಮಾತಾಡಬೇಕಾಗಿದೆ. ಒಂದು ಹೇಳ್ತೀನಿ ನೋಡ್ರಿ, ದೇವರ ಮಹಿಮೆ ನೀವು ನೋಡ್ಬೇಕಾ? ನಂಬಿಕೆ ಬೇಕಾ? ವಾಕ್ಯವನ್ನು ಕೇಳ್ರಿ. ನಾನು ಪಾಪಿ, ನಾನು ಪೀಡೆ, ಹಿಂಗೆಲ್ಲ ಹೇಳ್ಬೇಡ್ರಿ. ಕ್ರಿಸ್ತನಲ್ಲಿ ನಾನು ನೀತಿವಂತನಾಗಿದ್ದೇನೆ. ನಾನು ನೀತಿವಂತನಾಗಬೇಕಂತ ಯೇಸು ನನ್ನೆಲ್ಲ ಪಾಪಗಳನ್ನು ಹೊತ್ತು ತೀರಿಸಿರುವ ದೇವನಾಗಿದ್ದಾನೆ. ನನ್ನ ಅಂಧಕಾರದ ದೊರೆತನದಿಂದ ಈಗ ಪ್ರಿಯ ಕುಮಾರನ ರಾಜ್ಯದಲ್ಲಿದ್ದೇನೆ. ನನ್ನ ಜೀವ ಕ್ರಿಸ್ತನೊಂದಿಗೆ ದೇವರಲ್ಲಿ.